ಮಹಾತ್ಮ ಗಾಂಧಿ ಜೀವನ ಚರಿತ್ರೆ. ಮಹಾತ್ಮ ಗಾಂಧೀಜಿಯವರ ಒಂದು ಚಿಕ್ಕ ಜೀವನ ಚರಿತ್ರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವರ ಜನನ ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತು ಬೋರ್ ಬಂದರ್. ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ್ದು ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತು ಪೋರ್ಬಂದರ್ನಲ್ಲಿ. ತಂದೆ ಕರಮ್ಚಂದ್ ಗಾಂಧಿ, ತಾಯಿ ಪುತ್ಲಿಬಾಯಿ ಗಾಂಧಿ. ತಂದೆ ಕರಮ್ಚಂದ್ ಗಾಂಧಿ, ತಾಯಿ ಪುತ್ಲಿಬಾಯಿ ಗಾಂಧಿ. ಸಂಗಾತಿ ಅಂದರೆ ಪತ್ನಿ ಕಸ್ತೂರಿಬಾ ಕಸ್ತೂರ್ಬಾ ಗಾಂಧಿ. ಮಕ್ಕಳು ಹರಿಲಾಲ್ ಗಾಂಧಿ, ಮಣಿಲಾಲ್ ಗಾಂಧಿ, ದೇವದಾಸ್ ಗಾಂಧಿ, ರಾಮದಾಸ್ ಗಾಂಧಿ. ಮಕ್ಕಳು ಹರಿಲಾಲ್ ಗಾಂಧಿ, ಮಣಿ ಮಣಿಪಾಲ್ ಗಾಂಧಿ, ಮಣಿಲಾಲ್ ಗಾಂಧಿ, ದೇವದಾಸ್ ಗಾಂಧಿ, ರಾಮದಾಸ್ ಗಾಂಧಿ. ರಾಜಕೀಯ ಗುರು ಲಿಯಾನೋ ಟಾಲ್ಸ್ಟಾಯ್. ರಾಜಕೀಯ ಗುರು ಗೋಪಾಲ್ ಕೃಷ್ಣ ಗೋಖಲೆ. ನಾವು ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಬಗ್ಗೆ ನೋಡಬೇಕಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ ಹಾಗೂ ಲಿಯಾನೋ ಟಾಲ್ಸ್ಟಾಯ್. ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಅವರು ಹತ್ಯೆಗೀಡಾಗಿದ್ದು ಅಂದರೆ ಅವರ ಮರಣ ಜನವರಿ ಮೂವತ್ತು ಹತ್ತೊಂಬತ್ತು ನೂರ ನಲವತ್ತೆಂಟು ನ್ಯೂ ದೆಹಲಿ. ಜನ್ಮದಿನವನ್ನು ಅಹಿಂಸೆ ಅಂತಾರಾಷ್ಟ್ರೀಯ ದಿನ. ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಅಹಿಂಸೆ ಅಂತಾರಾಷ್ಟ್ರೀಯ ದಿನ ಎಂದು ಆಚರಿಸಲಾಗುತ್ತದೆ. ಇನ್ನು ಅವರ ಶಿಕ್ಷಣ ಕಾನೂನು ಪದವಿ. ಮಹಾತ್ಮ ಗಾಂಧೀಜಿಯವರ ಶಿಕ್ಷಣ ಕಾನೂನು ಪದವಿ. ಇನ್ನು ಗಾಂಧಿಯವರ ಸುಧಾರಣೆಗಳು ಗಾಂಧಿ ಇರ್ವಿನ್ ಒಪ್ಪಂದ, ಗಾಂಧಿಯವರ ಚಳವಳಿ ರೌಲಟ್ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಗಾಂಧೀಜಿಯವರನ್ನು ಮಹಾತ್ಮ ಎಂದು ಕರೆ ಕರೆದವರು ರವೀಂದ್ರನಾಥ್ ಟ್ಯಾಗೂರ್. ಮಹಾತ್ಮ ಗಾಂಧೀಜಿಯವರನ್ನು ಮಹಾತ್ಮ ಎಂದು ಕರೆದವರು ರವೀಂದ್ರನಾಥ್ ಟ್ಯಾಗೂರ್. ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಗಾಂಧೀಜಿಯವರ ಪ್ರಸಿದ್ಧ ಕಾರ್ಯ ದಂಡಿ ಯಾತ್ರೆ. ಗಾಂಧೀಜಿಯವರ ಪ್ರಸಿದ್ಧ ಕಾರ್ಯ ದಂಡಿ ಯಾತ್ರೆ. ಗಾಂಧೀಜಿಯವರ ತತ್ವ ಸಿದ್ಧಾಂತ ಸತ್ಯ ಮತ್ತು ಅಹಿಂಸೆಯ ಪ್ರತಿಪಾದಕ ನಮ್ಮ ಬಾಪೂಜಿ ಅಂತ ಹೇಳ್ಬೋದು. ಸತ್ಯ ಮತ್ತು ಅಹಿಂಸೆಯ ಪ್ರತಿಪಾದಕ ನಮ್ಮ ಬಾಪೂಜಿ. ಮಹಾತ್ಮನ ಕೊನೆಯ ದಿನ ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಾಥೂರಾಮ್ ವಿನಾಯಕ್ ಗೋಡ್ಸೆ ಎಂಬಾತ ಗಾಂಧೀಜಿಯ ಎದೆಗೆ ಗುಂಡು ಹಾರಿಸಿದರು. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಾಥೂರಾಮ್ ವಿನಾಯಕ್ ಗೋಡ್ಸೆ ಎಂಬಾತ ಗಾಂಧೀಜಿ ಎದೆಗೆ ಗುಂಡು ಹಾರಿಸಿದರು. ಗಾಂಧೀಜಿಯವರು ಹೇ ರಾಮ್ ಎನ್ನುತ್ತಾ ಗಾಂಧೀಜಿ ಪ್ರಾಣ ಬಿಟ್ಟರು. ಗಾಂಧೀಜಿಯವರು ಹೇ ರಾಮ್ ಎನ್ನುತ್ತಾ ಗಾಂಧೀಜಿಯವರು ಪ್ರಾಣ ಬಿಟ್ಟರು. ಹೇ ರಾಮ ಎನ್ನುತ್ತಾ ಗಾಂಧೀಜಿಯವರು ಪ್ರಾಣ ಬಿಟ್ಟರು. ಮಹಾತ್ಮ ಗಾಂಧೀಜಿಯವರ ಒಂದು ಚಿಕ್ಕದಾದಂಥ ಜೀವನ ಚರಿತ್ರೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.